ಇವತ್ತೊಂದು ಹೊಸಕೋಟೆಯಲ್ಲಿ ಲೋಡ್ ಮಾಡ್ಕೋಬೇಕು ಅಂತ ಒಂದು ಕೆಲಸ ಬಂತು, ಅದಕ್ಕೆ ಹೊರಟೆ. ನೋಡಿ, ಇದು ಚಿಕ್ಕಲಸಂದ್ರ ಶನಿಮಹಾತ್ಮನ ದೇವಸ್ಥಾನ ಸರ್ಕಲ್ಲು. ಇಲ್ಲೇ ಇರೋದು ನಾವು, ಚಿಕ್ಕಲ್ಸಂದ್ರದಲ್ಲೇ ನಮ್ಮದು ಮನೆ. ಇಲ್ಲಿಂದ ಹೊರಟೆ, ಹಾಗೆ ಕದ್ರನಹಳ್ಳಿ ಪೆಟ್ರೋಲ್ ಬಂಕ್ ಹತ್ರ ಬಂದೆ. ಡೀಸೆಲ್ ಕಮ್ಮಿ ಇತ್ತು, ಡೀಸೆಲ್ ಹಾಕ್ಸ್ಕೊಬಿಡೋಣ ಅಂತ ಪೆಟ್ರೋಲ್ ಬಂಕ್ ಕಡೆ ಡೀಸೆಲ್ಗೆ ಹಾಕ್ಸ್ಕೊಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ತಿರುಗಿಸ್ದೆ.
ಓಕೆ, ಈ ಕಡೆ ಅದು ತೋರ್ಸು.
ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಬನಶಂಕರಿ ಸರ್ಕಲ್ಗೆ ಬಂದೆ.
ನಮ್ಮ ಹುಡುಗ ಕಾಯ್ತಾವನೆ. ಬನಶಂಕರಿಗೆ ಬಂದು ಸಿಲ್ಕ್ ಬೋರ್ಡ್ ಕಡೆ ರೈಟು ತಗೋಬೇಕು. ಅಲ್ಲೇ ನಮ್ಮ ಹುಡುಗ ನಿಂತಿರ್ತಾನೆ, ಕಾಯ್ತಾ ಇರ್ತಾನೆ ನೋಡಿ. ಸೀದಾ ಒಬ್ಬರು ಲೆಫ್ಟಲ್ಲಿ ಬರ್ತಾರೆ. ಚಡ್ಡಿ ಹಾಕೊಂಡ್ಬಂದವನೆ.
ಬರಪ್ಪ ಎಣ್ಣೆ ನಮ್ಮ ಹುಡುಗ.
ಚಡ್ಡಿ ಹಾಕೊಂಡ್ಬಿಟ್ಟಿದ್ದೀವಿ ಇವತ್ತು.
ಅಲ್ಲಿಂದ ಹೊಸಕೋಟೆಗೆ ಬಂತು ಫ್ಯಾಕ್ಟ್ರಿ ಹತ್ರ ಇದನ್ನ ಲೋಡ್ ಮಾಡಿ ನಿಲ್ಲಿಸ್ಕೊಂಡೆ. ಲೋಡ್ ಮಾಡೋ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆ ನಾವು ಕೆಲಸ ಮಾಡ್ತಿದ್ನಲ್ಲ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಲೋಡ್ ಆದಮೇಲೆ ವೀಡಿಯೋ ಮಾಡಿದ್ದೀನಿ. ಇಲ್ಲಿಂದ ಕನಕಪುರ ರೋಡು ಪುಟ್ಟೇನಹಳ್ಳಿಗೆ ಅನ್ಲೋಡು. ಅಲ್ಲಿಂದ ತಗೊಂಬಂದು ಇಲ್ಲಿ ಅನ್ಲೋಡ್ ಮಾಡ್ದೆ. ಪೂರ್ತಿ ವೀಡಿಯೋಗಳು ಮಾಡೋಕ್ಕಾಗಿಲ್ಲ ಇವತ್ತು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಫುಲ್ಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ. Thank you friends. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.